Marriages are made in heaven ಅಂತ ಹೇಳ್ತಾರೆ. ಆದರೆ ಇದು ರಾಜ್ಯ ಅಲ್ಲಿ ಸ್ವರ್ಗದಲ್ಲಿ ಮದುವೆ ನಿಶ್ಚಯ ಆಗಿ ರಾಜ್ಯ ಮಹಿಳಾ ನಿಲಯದಲ್ಲಿ ವಿವಾಹ ಸಮಾರಂಭ ನಡೀತಾ ಇದೆ ಈ ದಿನ. ಇದು 25 ಮದುವೆಗಳನ್ನು ಈಗಾಗಲೇ ಮುಗಿಸಿದ್ದೇವೆ ಪ್ರಾರಂಭದಿಂದ. ಈಗ 26 ಮತ್ತು 27ನೇ ಮದುವೆಯನ್ನು ಅದ್ಧೂರಿಯಿಂದ ನಡೆಸ್ತಾ ಇರುವ ಹೆಗ್ಗಳಿಕೆ ನಮ್ಮ ರಾಜ್ಯ ಮಹಿಳಾ ನಿಲಯದ್ದು. ಮಾನ್ಯ ಜಿಲ್ಲಾಧಿಕಾರಿಯವರ ಅಧ್ಯಕ್ಷತೆಯಲ್ಲಿ ಅವರನ್ನು ಮುಂದಿಟ್ಟುಕೊಂಡು ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಜಿಲ್ಲೆಯ ಎಲ್ಲ ಸಹಭಾಗಿತ್ವ ಇಲಾಖೆಗಳ ಜೊತೆಗೂಡಿ ನಾವು ಮದುವೆಯನ್ನು ಹಮ್ಮಿಕೊಂಡಿದ್ದೇವೆ. ಈಗ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಮದುವೆಯಲ್ಲಿ ಇರುವುದು ನಮ್ಮ ಒಂದು ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು.
ಗಂಡು ಸೆಲೆಕ್ಷನ್ ಹೇಗೆ ಅಂತ ಒಂದು ಹೇಳಿ.
ಈಗ
ಪ್ರೊಸೀಜರ್ಸ್ ಹೇಗೆ?
ಹೌದು.
ನಮ್ಮಲ್ಲಿ 2 ಮದುವೆ ಆಗಿದೆ. ಒಬ್ಬರು ಮುಲ್ಕಿಯವರು, ದಕ್ಷಿಣ ಕನ್ನಡ ಜಿಲ್ಲೆಯ ಮುಲ್ಕಿಯವರು, ಇನ್ನೊಂದು ಹಾಸನದವರು. ಹಾಗೆ ಮುಲ್ಕಿಯ ಮದುವೆ ಮಾಡ್ತಾ ಇರುವ ನಿವಾಸಿ ಕಾಲೇಜ್ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾಳೆ. ಅವಳೀಗ 3ನೇ ವರ್ಷದ ಡಿಗ್ರಿಯಲ್ಲೂ ಓದ್ತಾ ಇದ್ದಾಳೆ. ಹಾಗೆ ಮನೆಯವರು ತೊಂದರೆ ಇಲ್ಲ, ನಮಗೆ ಓದ್ತಾ ಇರುವ ಹುಡುಗಿ ಆದರೂ ತೊಂದರೆ ಇಲ್ಲ, ನಾವು ಅವಳನ್ನು ಮುಂದೆ ಓದಿಸ್ತೇವೆ, ಅವಳು ಎಷ್ಟು ಓದಬೇಕು ಓದಿಸ್ತೇವೆ ಅಂತ ಹೇಳಿದ ಕಾರಣದಿಂದ ನಾವು ಮದುವೆಗೆ ಒಪ್ಪಿ ಮದುವೆಯ ಕಾರ್ಯಕ್ರಮ ಇದನ್ನು ಪ್ರಕ್ರಿಯೆ ಮುಂದುವರಿಸಿದ್ದೇವೆ. ಹಾಗೆ ಹಾಸನದ ಹುಡುಗ ಮದುವೆ ಆಗ್ತಾ ಇರುವ ಹುಡುಗಿ ಮೂಗಿ ಮತ್ತು ಕಿವುಡಿ, ಅವಳಿಗೆ ಏನು ಕೇಳುವುದೂ ಇಲ್ಲ, ಮಾತಾಡಲಿಕ್ಕೂ ಬರುವುದಿಲ್ಲ. ಆದರೂ ಎಲ್ಲ ಇಡೀ ನಮ್ಮ ರಾಜ್ಯ ಮಹಿಳಾ ನಿಲಯದ ಎಲ್ಲ ಕೆಲಸವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುವಂಥ ಹುಡುಗಿ. ಅವಳಿಗೊಂದು ಮದುವೆ ಮಾಡಬೇಕಂತ ತುಂಬ ಆಸೆ ಇತ್ತು. ಹಾಗೆ ಆ ಹುಡುಗನು ಸಹ ಒಪ್ಪಿದ್ರು. ಹಾಗಾಗಿ ಈಗ ಮದುವೆಯಾಗಿ ಹೊಸ ಜೀವನಕ್ಕೆ ಕಾಲಿಡ್ತಿದ್ದಾಳೆ. ಹಾಗೆ 2 ಜೊತೆ ಮದುವೆಯನ್ನು ಈಗ ಮಾಡ್ತಾ ಇದ್ದೇವೆ.
ಹುಡುಗರು ಏನು ಮಾಡ್ತಾರೆ ಕೆಲಸ?
ಒಬ್ಬರು ನಮ್ಮ ಕಾಲೇಜ್ ಹುಡುಗಿ, ಕಾಲೇಜು ಓದ್ತಾ ಇರುವ ಹುಡುಗಿಗೆ ಅವಳಿಗೆ, ಯಾಕೆಂದರೆ ನಮ್ಮಲ್ಲಿ ಜಾಸ್ತಿ ಪುರೋಹಿತರು, ಕೃಷಿಯವರು ಬರ್ತಾ ಇದ್ದಾರೆ, ಅದನ್ನು ಅವಳಿಗೆ ಮದುವೆ ಮಾಡಿಸ್ಲಿಕ್ಕೆ ನಮ್ಗೆ ಅಷ್ಟು ಇಷ್ಟ ಇರಲಿಲ್ಲ, ನೋಡುವ ನೋಡುವ ಅಂತಿದ್ದೆವು. ಆದರೆ ಇದು ಅವನು MCom ವಿದ್ಯಾಭ್ಯಾಸ ಮುಗಿಸಿ ಈಗ IBM ಕಂಪನಿಯಲ್ಲಿ ಒಂದು ಕೆಲಸ ಮಾಡ್ತಾ ಇದ್ದಿರೋದ್ರಿಂದ ಹಾಗೆ ಅವಳಿಗೆ ಅನುರೂಪ ಆಗ್ಬೋದು ಅಂತ ಹೇಳಿ ಅವಳಿಗೆ ಮದುವೆ ಮಾಡಿಸಿದ್ದೇವೆ. ಹಾಗೆ ಇನ್ನೊಂದು ಹಾಸನದ ಹುಡುಗ ನಾಗರಾಜ್ ಅಂತ ಹೇಳಿ ಅವರು ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಹಾಗೆ ಮನೆಯಲ್ಲೂ ಸಹ ಒಳ್ಳೆ ಇದು ಕೃಷಿ ಆದಾಯವನ್ನು ಸಹ ಹೊಂದಿದ್ದಾರೆ.
ತುಂಬ ಎನ್ಕ್ವೈರಿ ಬರ್ತದೆ ನಿಮಗೆ, ಹೇಗೆ?
ತುಂಬ ಅಂದರೆ ಒಂದು ಮದುವೆ ಆದ ಹಾಗೇನು ಮತ್ತೆ ಮತ್ತೆ ಒಂದು ನಮ್ಮ ಫೋನ್ನಲ್ಲಿ ಕಾಲ್ ಲಿಸ್ಟ್ಗಳು ಜಾಸ್ತಿ ಆಗ್ತಾ ಇರುತ್ತೆ, ಫೋನ್ ಬರುತ್ತೆ. ಆಗ DCಗೆ ಡೈರೆಕ್ಟಾಗಿ DC madam ಇದಕ್ಕೆ ಮೇಲ್ IDಗೆ ಒಂದಿಷ್ಟು ಕರೆಗಳು ಬರ್ತವೆ. ಹಾಗೆ ಒಂದು ಪ್ರತಿ ವರ್ಷ ನಮಗೆ ಒಂದೊಂದು ಮದುವೆ ಮಾಡಿದ ಹಾಗೂ ಅದರದ್ದು ಇದು ಜಾಸ್ತಿ ಆಗ್ತಾ ಹೋಗ್ತಾ ಇದೆ, ಎನ್ಕ್ವೈರೀಸ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಹಾಗೆ ಮುಂಚೆ ತಾವು ಹೇಳಿದ ಬ್ರಾಹ್ಮಣರಲ್ಲಿ ಜಾಸ್ತಿ ಇತ್ತಂದ್ರೆ ಈಗ ಅದೇ ಆ ವರ್ಗವನ್ನು ಬಿಟ್ಟು ಬೇರೆ ವರ್ಗಗಳಲ್ಲೂ ಸಹ ಮದುವೆ ನಡೀತು. ಈಗ ಈ ಸರಿ ಆಗ್ತಾ ಇರುವ 2 ಮದುವೆ ಬ್ರಾಹ್ಮಣೇತರ ಮದುವೆಗಳಂತ ಹೇಳಿ.
ನಿಮ್ಮ ಹೆಸರು,
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಪುಷ್ಪ ಅಂತ ಹೇಳಿ, ಅಧೀಕ್ಷಕರು, ರಾಜ್ಯ ಮಹಿಳಾ ನಿಲಯ.
ಡೆಸಿಗ್ನೇಷನ್?
ಇವತ್ತು ನಮ್ಮ ಮಹಿಳಾ ನಿಲಯದ ಇಬ್ಬರು ಹೆಣ್ಮಕ್ಳಿಗೆ ಮದುವೆ ಮಾಡಿಸಿದ್ದೀವಿ. ಮಲ್ಲೇಶ್ವರಿ ಮತ್ತು ಸುಶೀಲಾ. ಇವರಿಬ್ಬರಿಗೂ ಒಬ್ಬರಿಗೆ ಹಾಸನದ ಹುಡುಗ, ಇನ್ನೊಬ್ಬರಿಗೆ ಇಲ್ಲಿ ಮುಲ್ಕಿಯಿಂದ ಹುಡುಗ. ಇವತ್ತು ಸಂತೋಷದಿಂದ ನಾವೆಲ್ಲರೂ ಸೇರಿ ಅವರಿಬ್ಬರಿಗೂ.
ಮದುವೆ ಮಾಡಿಸಿದ್ದೀವಿ. ಅವರಿಬ್ಬರು ಎರಡು ದಂಪತಿಗಳಿಗೂ ಜೀವನದಲ್ಲಿ ಸುಖಕರವಾಗಿ ಚೆನ್ನಾಗಿರಲಿ ಅಂತ ಹಾರೈಸಿದ್ದೀವಿ.
ಹೇಗೆ ಪ್ರೊಸೀಜರ್ ಹೇಗಿರ್ತದೆ ಅಂತ ಒಂದು.
ಪ್ರೊಸೀಜರ್ ಅಂದರೆ ನಾವು ಇವರು ಭಟ್ರನ್ನ ಕರೆದು ಹಿಂದೂ ಸಂಪ್ರದಾಯವಾಗಿ ಮಾಡಿದ್ದೀವಿ. ಇಬ್ಬರು ಹಿಂದೂಗಳೇ, ಎರಡು ದಂಪತಿಗಳು. ಒಬ್ಬರು ಅವರು ಮ್ಯಾರೇಜ್ ರಿಜಿಸ್ಟ್ರೇಷನ್ ಮಾಡಿದ್ದೀವಿ. ಅವರು ಸಪ್ರೇಟಾಗಿ ಇನ್ನೂ ಶಾಸ್ತ್ರೋಕ್ತವಾಗಿ ಡೀಟೇಲ್ಡಾಗಿ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂಡು, ಹಾಗಾಗಿ ಅವ್ರಿಗೆ ನಾಳಿದ್ದು ಭಾನುವಾರ ಮಾಡ್ತಿದ್ದಾರೆ.
ಸರ್, ಇದು ಎಷ್ಟನೇ ಮದುವೆ ಕೇಸ್ ಸರ್?
ಅವ್ರ ಕಡೆಯಿಂದ ಅವ್ರು ಮಾಡ್ಕೊತಿದ್ದಾರೆ. ನಮ್ಮಲ್ಲಿ ನಾವು ಫಾರ್ಮಲಾಗಿ ನಾವು ಮಾಡಿಸ್ಕೊಂಡು ನಾವು ಮಾಡಿ ಮ್ಯಾರೇಜ್ ರಿಜಿಸ್ಟ್ರೇಷನ್ ಥರ ಇಲ್ಲೇ ಮಾಡಿ ಕಳಿಸ್ತಾ ಇದ್ದೀವಿ.
ಉಡುಪಿಲಿ ಒಂಥರ ರೋಲ್ ಮಾಡೆಲ್ ಥರ ಪ್ರತಿ ವರ್ಷವೂ ಈ ಥರ ಆಗ್ತಾ ಇದೆ. ಒಂಥರ ಸ್ಟೇಟಿಗೆ ಬೇರೆ ಕಡೆ ಈ ಥರ ಆದರೆ ಒಳ್ಳೇದಲ್ಲ ಮೇಡಮ್? ಏನು ಹೇಳಲಿಕ್ಕೆ ಬಯಸ್ತೀರಿ?
ಬೇರೆ ಕಡೆನೂ ಆಗ್ತಾ ಇದೆ.
ಅಂದರೆ ಇಲ್ಲಿ ಆದಾಗ ಬೇರೆ ಕಡೆ ತುಂಬ ಎನ್ಕ್ವೈರಿ ಬರ್ತದೆ, ಉಡುಪಿಗೆ ಎನ್ಕ್ವೈರಿ ಬರ್ತದೆ, ನಮಗೆ ತುಂಬ ಕಾಲ್ ಬರ್ತದೆ.
ಹಾಂ,
ಹಾಗೆ ಅದನ್ನು ಸ್ವಲ್ಪ ಎಲ್ಲರೂ ಫಾಲೋ ಮಾಡಿದರೆ ಮಕ್ಕಳಿಗೆ ಸ್ವಲ್ಪ.
ಇದು ಒಂದು ಒಳ್ಳೆ ಯೋಜನೆ ಇದು. ನಾವು ನಮ್ಮ ಮಹಿಳಾ ಮಕ್ಕಳ ಇದು ನಿಲಯದ ಹೆಣ್ಮಕ್ಳನ್ನ ಚೆನ್ನಾಗಿ ನೋಡಿಕೊಂಡು ಬೆಳೆಸಿ ಅವ್ರಿಗೊಂದು ಜೀವನ ಮುಂದೆ ಚೆನ್ನಾಗಿ ರೂಪಿಸ್ಕೊಂಡು ಆಗಲಿ ಅಂತ ಎಜುಕೇಷನ್ ಕೊಡ್ತೀವಿ, ಸ್ಕಿಲ್ ಟ್ರೈನಿಂಗ್ ಸಹ ಕೊಡ್ತೀವಿ. ಇನ್ನು ಕೆಲವರು ವರ್ಕಿಂಗ್ ಜಾಬ್ ಸಹ ಹೋಗ್ತಾರೆ. ಸೊ ಅವ್ರಿಗೊಂದು ಜೀವನದಲ್ಲಿ ಒಂದು ಅವ್ರಿಗೂ ಒಂದು ಆಸೆ ಬರುತ್ತೆ, ಒಂದು ಫ್ಯಾಮಿಲಿ ಲೈಫ್ ಇರಬೇಕು ಅಂತ ಹೇಳಿ. ಒಂದು ಒಳ್ಳೆಯ ಅವಕಾಶ ಸಿಕ್ತು ಅಂದರೆ we are happy to support. And ಈ ಥರ ಎಲ್ಲ ಕಡೆ ಆಗೋದು ಭಾಳ ಒಳ್ಳೆಯದು.
Thank you.